Hey guys, welcome to my channel Single to Mingle. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಹೇಗೆ ನಾವು ತುಂಬ ಈಸಿಯಾಗಿ ಒಂದು ಹುಡುಗಿಯನ್ನ ಒಂದೇ ದಿನದಲ್ಲೇ ಅಟ್ರ್ಯಾಕ್ಟ್ ಮಾಡಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನಾರ್ಮಲ್ ಆಗಿ ಒಂದು ಹುಡುಗಿ ಒಬ್ಬ ಹುಡುಗನ ಕಡೆ ಅಟ್ರ್ಯಾಕ್ಟ್ ಆಗಬೇಕು ಅಂದರೆ ಆ ಹುಡುಗ ಆ ಹುಡುಗಿಗೆ ಇಷ್ಟ ಆಗಿರೋ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಹೊರಗಡೆ ಕರ್ಕೊಂಡೋಗೋದು, ಐಸ್ ಕ್ರೀಮ್ ಕೊಡಿಸೋದು, ಬಟ್ಟೆ ಕೊಡಿಸೋದು, ಶಾಪಿಂಗ್ಗೆ ಅಂತ ಕರ್ಕೊಂಡೋಗೋದು, ಈ ರೀತಿ ಎಲ್ಲ ಮಾಡಬೇಕಾಗುತ್ತೆ. ಇದರಿಂದ ಆ ಹುಡುಗನಿಗೆ ಖರ್ಚು ಕೂಡ ಆಗುತ್ತೆ. ಸರಿ ಆಯಿತು, ಖರ್ಚು ಮಾಡೋದನ್ನ ಮಾಡ್ತಾ ಇದ್ದೀವಿ, ಅದನ್ನು ಅರ್ಥ ಮಾಡಿಕೊಂಡು ಆ ಹುಡುಗಿ ನಿಮಗೆ I love you ಅಂತ ಹೇಳಿ ನಿಮ್ಮನ್ನು ಇಷ್ಟಪಟ್ಟರೆ ಓಕೆ. ಅದರ ಬದಲಾಗಿ ಆ ಹುಡುಗಿ ನಿಮ್ಮನ್ನು ದುಡ್ಡುಗೋಸ್ಕರನೇ ಯೂಸ್ ಮಾಡಿದ್ರೆ ನಿಮ್ಮನ್ನು ಚೆನ್ನಾಗಿ ನುಣ್ಣಗೆ ಬೋಡಿಸ್ಬಿಡ್ತಾಳೆ. ಆದರೆ ಈ ವಿಡಿಯೋದಲ್ಲಿ ನಾನು ಹೇಳಿರೋ ರೀತಿ ನೀವೇನಾದರೂ ಕರೆಕ್ಟಾಗಿ ಫಾಲೋ ಮಾಡಿಬಿಟ್ರೆ ಜಸ್ಟ್ ಒಂದೇ ದಿನದಲ್ಲೇ ಒಂದೇ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ತುಂಬ ಈಸಿಯಾಗಿ ನೀವು ಯಾವುದೇ ಹುಡುಗಿನ ಬೇಕಾದರೂ ಅಟ್ರ್ಯಾಕ್ಟ್ ಮಾಡಿ I love you ಅಂತ ಹೇಳಿಸ್ಕೊಳ್ಬಹುದು. ಅದು ಹೇಗೆ ಅನ್ನೋದನ್ನ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಗೊತ್ತಲ್ವಾ ಏನು ಮಾಡಬೇಕು ಅಂತ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಒಂದು ಹುಡುಗಿನ ನಾವು ಒಂದೇ ದಿನದಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಅಟ್ರ್ಯಾಕ್ಟ್ ಮಾಡೋದು ಅಂದರೆ ತುಂಬಾ ಕಷ್ಟ. ಆದರೆ ಅದಕ್ಕೊಂದು ಟ್ರಿಕ್ ಇದೆ, ಅದರ ಹೆಸರೇ ಕಾಂಪ್ಲಿಮೆಂಟ್. ಸೊ ಈ ಪ್ರಪಂಚದಲ್ಲಿರೋ ಪ್ರತಿಯೊಂದು ಹುಡುಗಿ ಕೂಡ ಕಾಂಪ್ಲಿಮೆಂಟ್ನ ಇಷ್ಟಪಡ್ತಾಳೆ. ಈ ಕಾಂಪ್ಲಿಮೆಂಟ್ನಲ್ಲಿ ತುಂಬ ಬೇರೆ ಬೇರೆ ರೀತಿಯ ಕಾಂಪ್ಲಿಮೆಂಟ್ಗಳು ಇದ್ದಾವೆ. ಆದರೆ ಅದರಲ್ಲಿ ಒಂದು ಹುಡುಗಿನ ನಾವು ಅಟ್ರ್ಯಾಕ್ಟ್ ಮಾಡಿ ಅವಳು ನಮಗೆ I love you ಅಂತ ಹೇಳೋದಕ್ಕೆ ಬೇಕಾಗಿರೋ ಮೂರು ರೀತಿಯ ಕಾಂಪ್ಲಿಮೆಂಟ್ಗಳನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿಬಿಟ್ರೆ ನಿಮ್ಮ ಲವ್ನಲ್ಲಿ ಫೇಲ್ಯೂರ್ ಅನ್ನೋದೇ ಇರೋದಿಲ್ಲ. Number one, make them feel unique. So ಈ ಪ್ರಪಂಚದಲ್ಲಿರೋ ಪ್ರತಿಯೊಂದು ಹುಡುಗಿಗೂ ಕೂಡ ಈ ಒಂದು ಆಸೆ ಇದ್ದೇ ಇರುತ್ತೆ. ಅದೇನಂದರೆ ಅವರು ಬೇರೆ ಎಲ್ಲ ಹುಡುಗಿರ್ಗಿಂತ ತುಂಬ ಯುನೀಕ್ ಆಗಿರಬೇಕು, ತುಂಬ ಸ್ಪೆಷಲ್ ಆಗಿರಬೇಕು ಅಂತ ಆಸೆ ಪಡ್ತಾರೆ. ಸೊ ಅಂಥ ಟೈಮಲ್ಲಿ ನೀವು ಹೋಗಿ, ರೀ ನೀವು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದೀರಾ, ನೀವು ತುಂಬ ಬ್ಯೂಟಿಫುಲ್ ಆಗಿದ್ದೀರಾ ಅಂತ ಹೇಳಿದ್ರೆ ಅವ್ರಿಗೆ ಏನಂದರೆ ಏನೂ ಅನ್ಸೋದೇ ಇಲ್ಲ. ಯಾಕಂದರೆ ಆಲ್ರೆಡಿ ತುಂಬ ಜನ ಹುಡುಗರು ಅವರ ಬ್ಯೂಟಿ ಬಗ್ಗೆ ಹೇಳಿ ಹೇಳಿ ಅವ್ರಿಗೆ ಅದು ನಾರ್ಮಲ್ ಆಗೋಗಿರುತ್ತೆ. ಸೊ ಹೀಗಿರುವಾಗ ನೀವು ಆ ಹುಡುಗಿಗೆ ಎಂಥ ಕಾಂಪ್ಲಿಮೆಂಟ್ ಕೊಡಬೇಕು ಅಂದರೆ ಅದು ಬೇರೆ ಎಲ್ಲ ಕಾಂಪ್ಲಿಮೆಂಟ್ಗಿಂತ ತುಂಬ ಡಿಫ್ರೆಂಟ್ ಆಗಿರಬೇಕು. ಆ ಹುಡುಗಿಯ ತುಂಬ ಸ್ಪೆಷಲ್ ಆದ ಒಂದು ಕ್ಯಾರೆಕ್ಟರ್ ಅಥವಾ ಒಂದು ಟ್ಯಾಲೆಂಟ್ ಬಗ್ಗೆ ನೀವು ಕಾಂಪ್ಲಿಮೆಂಟ್ ಕೊಡಬೇಕು. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡು. ಈ ಪ್ರಪಂಚದಲ್ಲಿ ಯಾರು ಯಾವ ಅಡುಗೆ ಬೇಕಾದರೂ ಸೂಪರಾಗಿ ಮಾಡ್ಬೋದು, ಆದರೆ ನಿಂತರ ಆಲೂಗಡ್ಡೆ ಚಿಪ್ಸ್ನ ಮಾತ್ರ ಈ ಪ್ರಪಂಚದಲ್ಲಿ ಯಾರು ಮಾಡೋದಕ್ಕಾಗೋದಿಲ್ಲ ಕಣೆ, ಅಷ್ಟು ಸಖತ್ತಾಗಿರುತ್ತೆ ಅಂತ ಈ ರೀತಿ ನೀವು ಕಾಂಪ್ಲಿಮೆಂಟ್ಸ್ ಕೊಡಬೇಕು. ಈ ರೀತಿ ನೀವು ಕೊಡೋ ಒಂದು ಚಿಕ್ಕ ಚಿಕ್ಕ ಕಾಂಪ್ಲಿಮೆಂಟ್ನಿಂದಾನೇ ಆ ಹುಡುಗಿ ಬೇರೆ ಹುಡುಗಿರಿಗಿಂತ ನಾನು ತುಂಬ ಸ್ಪೆಷಲ್, ನಾನು ತುಂಬ ಯೂನಿಕ್ ಅಂತ ಫೀಲ್ ಆಗಿ ನಿಮ್ಮ ಕಡೆಗೆ ಅಟ್ರಾಕ್ಟ್ ಆಗ್ತಾಳೆ. Number two, indirect compliment. So indirect compliment ಅಂದರೆ ತುಂಬಾ ಸಿಂಪಲ್. ಒಂದು ಹುಡುಗಿನ ಈಗ ಆಲ್ಮೋಸ್ಟ್ ಎಲ್ಲರೂ ಆ ಹುಡುಗಿಯ ಬ್ಯೂಟಿ ಬಗ್ಗೆ ಕಾಂಪ್ಲಿಮೆಂಟ್ ಕೊಟ್ಟು ಕೊಟ್ಟು ಆ ಹುಡುಗಿಗೆ ಯಾರು ಎಂಥ ಕಾಂಪ್ಲಿಮೆಂಟ್ ಕೊಟ್ಟರು ಕೂಡ ಅದು ನಾರ್ಮಲ್ ಅನ್ನಿಸ್ಬಿಡುತ್ತೆ. ಅಂಥ ಟೈಮಲ್ಲಿ ನಾವು ಇಂಡೈರೆಕ್ಟ್ ಕಾಂಪ್ಲಿಮೆಂಟ್ ಕೊಡಬೇಕು. ಸೊ ಈ ಇಂಡೈರೆಕ್ಟ್ ಕಾಂಪ್ಲಿಮೆಂಟ್ನ ನಾವು ಒಂದು ಹುಡುಗಿಗೆ ಕೊಟ್ಟಾಗ ಅದು ಅವರ ಸಬ್ಕಾನ್ಷಿಯಸ್ ಮೈಂಡ್ನ ಅಲರ್ಟ್ ಮಾಡುತ್ತೆ. ಆಗ ನೀವು ಕೊಡೋ ಕಾಂಪ್ಲಿಮೆಂಟ್ ಅವರ ಮನಸ್ಸಿನಲ್ಲಿ ಹಾಗೇ ಉಳ್ಕೊಂಡ್ಬಿಡುತ್ತೆ. ಇದರಿಂದ ನೆಕ್ಸ್ಟ್ ಫ್ಯೂಚರ್ನಲ್ಲಿ ಯಾರು ಏನು ಎಂಥದ್ದೇ ಕಾಂಪ್ಲಿಮೆಂಟ್ ಕೊಟ್ಟರು ನೀವು ಕೊಟ್ಟಿರೋ ಕಾಂಪ್ಲಿಮೆಂಟ್ ಮಾತ್ರ ಆ ಹುಡುಗಿಗೆ ಚೆನ್ನಾಗಿ ನೆನಪಿರುತ್ತೆ. ಫಾರ್ ಎಕ್ಸಾಂಪಲ್, ಆ ಹುಡುಗಿಗೆ ನೀವು, ಏಯ್ ಮೊನ್ನೆ ನೀನು ಹಾಕ್ಕೊಂಡು ಬಂದಿದ್ಯಲ್ವಾ ಪಿಂಕ್ ಕಲರ್ ಟಾಪ್, ಅದು ಸಖತ್ತಾಗಿತ್ತು ಕಣೋ, ನೆಕ್ಸ್ಟ್ ಟೈಮ್ ಬರುವಾಗ ಅದನ್ನೇ ಹಾಕ್ಕೊಂಡು ಬಾ, ಆ ಟಾಪ್ನಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತೀಯ, ನೀನು ಆ ಟಾಪ್ನ ಹಾಕ್ಕೊಂಡ್ರೆ ಆ ಟಾಪ್ಗೆ ಒಂದು ಕಳೆ ಬಂದ್ಬಿಡುತ್ತೆ ಅಂತ ಹೇಳಿ ಇಲ್ಲಿ ನೀವು ಕಾಂಪ್ಲಿಮೆಂಟ್ ಕೊಟ್ಟಿದ್ದು ಆ ಹುಡುಗಿಯ ಬ್ಯೂಟಿ ಬಗ್ಗೆನೇ, ಆದರೆ ಅದರ ಸೆಂಟ್ರಲ್ಲಿ ಒಂದು ಟಾಪ್ನ ನೆಪ ಮಾಡ್ಕೊಳ್ತೀರಾ ಅಷ್ಟೇ. Number three, feminine compliment. So ಈ ಒಂದು ಫೆಮಿನೈನ್ ಕಾಂಪ್ಲಿಮೆಂಟ್ನಲ್ಲಿ ನೀವು ಒಂದು ಹುಡುಗಿಯ ಬ್ಯೂಟಿ ಬಗ್ಗೆನೇ ಕಾಂಪ್ಲಿಮೆಂಟ್ ಕೊಡಬೇಕು, ಆದರೆ ಕಂಪ್ಲೀಟ್ ಬ್ಯೂಟಿ ಬಗ್ಗೆ ಕಾಂಪ್ಲಿಮೆಂಟ್ ಕೊಡಬಾರ್ದು. ಎಕ್ಸಾಂಪಲ್, ಏಯ್ ನಿನ್ನ ಕೂದಲು ನೋಡು ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀನು ಜಡೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣ್ತೀಯ ಗೊತ್ತಾ, ಅದೇ ಬೇರೆ ಹುಡುಗಿರ್ನ ನೋಡು ಇಷ್ಟಿಷ್ಟೇ ಕೂದಲು ಕಟ್ ಮಾಡಿಸ್ಕೊಂಡು ಗಂಡು ಬೀರಿಗಳಾಗಿ ತಿರುಗ್ತಾ ಇರ್ತಾರೆ, ಆದರೆ ನೀನು ಹಾಗಲ್ಲ ಬಿಡು, ನೀನೇ ಬೇರೆ, ನಿನ್ನ ಸ್ಟೈಲೇ ಬೇರೆ, ನಿನ್ನನ್ನು ನೋಡ್ತಾ ಇದ್ರೆ ಪಕ್ಕಾ ಟ್ರೆಡಿಷ್ನಲ್ ಹುಡುಗಿ ಥರ ಕಾಣ್ತೀಯ ಅಂತ ಕಾಂಪ್ಲಿಮೆಂಟ್ ಕೊಡೋದು. ಈ ಥರ ಕಾಂಪ್ಲಿಮೆಂಟ್ ಕೊಡೋದ್ರಿಂದ ಆ ಹುಡುಗಿ ತುಂಬ ಬೇಗ ನಿಮ್ಮ ಕಡೆಗೆ ಇಂಪ್ರೆಸ್ ಆಗಿ ನಿಮ್ಮ ಮಾತಿಗೆ ಅಟ್ರಾಕ್ಟ್ ಆಗಿ ನಿಮಗೆ I love you ಅಂತ ಹೇಳಬೇಕು ಅಂತ ಅನಿಸುತ್ತೆ. ಸೊ ಗಾಯ್ಸ್, ಗೊತ್ತಾಯ್ತಲ್ವಾ ಹೇಗೆ ಒಂದು ಹುಡುಗಿನ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಅಟ್ರಾಕ್ಟ್ ಮಾಡೋದು ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಹೊಸ ಲವ್ ಟಿಪ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. See you in the next video. Take care friends.